Friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Ninna jote nanna kathe ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರವಣ್ ಅಂಜನನ್ ಮಾತ್ ಕೇಳಿ ಅಜಿತ್ ಹತ್ರ ಬೈಕ್ ಕಿತ್ಕೊಂತಾನೆ. ನಿನ್ಗೂ ಈ ಬೈಕು ಯಾವ್ದೇ ರೀತಿ ಸಂಬಂಧ ಇಲ್ಲ, ನೀನ್ ಇದನ್ನ ಇನ್ಮೇಲೆ ಯೂಸ್ ಮಾಡೋ ತರ ಇಲ್ಲ, ನಿನ್ಗೆ ಬೈಕ್ ಮೇಲೆ ಕುಂತ್ಕೊಳ್ಳೋಕೆ ಯೋಗ್ಯತೆನೂ ಇಲ್ಲ, ಇವಳನ್ನ ಕೂರ್ಸ್ಕೊಂಡ್ ಬೇಕಾದ್ರೆ ಬೇರೆ ಗಾಡಿಯಲ್ಲಿ ಓಡಾಡು ಅಂತೇಳಿ ಅಜಿತ್ಗೆ ಚೆನ್ನಾಗಿ ಬೈದು ಅವಮಾನ ಮಾಡ್ತಾನೆ. ಅಜಿತ್ಗೆ ತುಂಬಾನೇ ಬೇಜಾರಾಗಿ ಮನೆ ಒಳಗಡೆ ಹೋಗಿ ಕಣ್ಣೀರಾಗ್ತಾ ಕುಂತಿರ್ತಾನೆ. ಅದು ನೋಡಿ ದೇವಿಯನಿ ಮತ್ತೆ ಅಂಜನಾ ತುಂಬಾನೇ ಖುಷಿ ಆಗ್ತಾರೆ. ಸಾಹೇಬ್ರೆ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಇದೆಲ್ಲ ಆಗ್ತಾ ಇರೋದು ನನ್ನಿಂದಾನೆ. ಈಗ ನೀವು ಮುಖ ಚಿಕ್ಕದ್ ಮಾಡ್ಕೋಬೇಡಿ ದಯವಿಟ್ಟು. ದೊಡ್ಡ ಸಾಹೇಬ್ರಿಗೆ ನನ್ ಮೇಲಿರೋ ಕೋಪದಿಂದ ಈಗೆಲ್ಲ ನಡ್ಕೊಂಡ್ರು ಅಷ್ಟೇ. ಆ ಬೈಕ್ ಕಿತ್ಕೊಂಡ್ರೆ ಏನಂತೆ, ನೀವು ಹೊಸ ಬೈಕ್ ನ ತಗೊಳ್ಳೋರಂತೆ ಅಂತ ಭೂಮಿ ಹೇಳ್ತಾಳೆ. ಅದನ್ನ ಕೇಳಿದ್ದೆ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಭೂಮಿ ಹತ್ರ ಬಂದು ಹೊಸ ಬೈಕ್ ತಗೋ ಅಂತ ನೀನ್ ನನ್ಗೆ ಹೇಳ್ತಾ ಇದೀಯಾ, ಅದು ಅವ್ರು ನನ್ಗೆ ಪ್ರೀತಿಯಿಂದ ಕೊಟ್ಟಿರೋ ಬೈಕ್ ಅಂತ ಅಜಿತ್ ಭೂಮಿಗೆ ಬೈಯಕ್ ಸ್ಟಾರ್ಟ್ ಮಾಡ್ತಾನೆ. ಭೂಮಿ ತುಂಬಾ ಬೇಜಾರಾಗಿರೋದ್ ನೋಡಿ ಅಜಿತ್ ಹೋಗಿ ಭೂಮಿ ಸೈಕಲ್ ನ ಮನೆಯಿಂದ ತಗೊಂಡ್ ಬರ್ತಾನೆ. ಭೂಮಿ ಎಲ್ಲಿದ್ಯಾ ಪಾರ್ಟ್ನರ್, ಬೇಗ ಬಾ ಅಂತ ಅಜಿತ್ ಕೂಗ್ತಾ ಇರ್ತಾನೆ. ಭೂಮಿ ಓಡ್ ಬಂದಿದ್ದೆ ಆ ಸೈಕಲ್ ನೋಡಿ ತುಂಬಾನೇ ಖುಷಿ ಆಗ್ತಾಳೆ. ನಾನು ಈ ಸೈಕಲ್ ನ ಎಷ್ಟು ಮಿಸ್ ಮಾಡ್ಕೊಂತಾ ಇದ್ದೆ ಗೊತ್ತಾ, ನಿಮ್ಮನ್ನೇ ಕೇಳೋಣ ಅಂತ ಇದ್ದೆ ಅಂತ ಭೂಮಿ ಹೇಳ್ತಾಳೆ. ಅದ್ರಲ್ಲಿ ಕೇಳೋದೇನಿದೆ ಭೂಮಿ, ಇದು ನಿನ್ ಗಂಡನ್ ಮನೆ, ನನ್ ಮುದ್ದಿನ ಹೆಂಡತಿ ಮನ್ಸಲ್ಲಿ ಏನಿದೆಯೋ ಅದನ್ನ ತಿಳ್ಕೊಂಡು ಗಂಡನಾಗಿ ನಾನು ತಗೊಂಡ್ ಬಂದಿದ್ದೀನಿ. ಅಷ್ಟೇ ಅಲ್ಲ, ನಮ್ಗೆ ಯಾವಾಗ ಯಾವಾಗ ರೈಡ್ ಹೋಗ್ಬೇಕಂತ ಅನ್ಸುತ್ತೋ ಅವಾಗೆಲ್ಲ ನಾವು ಸೈಕಲ್ ಅಲ್ಲಿ ರೈಡ್ ಹೋಗ್ಬಹುದು. ಇವಾಗ ಒಂದ್ ರೈಡ್ ಹೋಗೋಣವಾ ಅಂತ ಅಜಿತ್ ಹೇಳ್ತಾನೆ. ಸರಿ ಸಾಹೇಬ್ರೆ ಹೋಗೋಣ ಅಂತ ಭೂಮಿ ಕೂಡ ಒಪ್ಕೊಂತಾಳೆ. ಇಬ್ರು ಸೈಕಲ್ ಅಲ್ಲಿ ಕುಂತ್ಕೊಂಡು ಒಳ್ಳೆ ಜಾಲಿ ರೈಡ್ ಹೋಗ್ತಾ ಇರ್ತಾರೆ. ಅದನ್ನ ನೋಡಿ ಅಂಜನಾ ದೇವಿಯನ್ನೆಲ್ಲ ಫುಲ್ ಉರ್ಕೊಂಡಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.